ಎಲ್ಲಲ್ಲಿ ಕಣ್ಕಣಲ್ಲ ಏನಲ್ಲಿ ನಿನಗೆ? ಏನೇನು ಅಂದ್ರ ಟಿಪ್ ಟಾಪ್ ಏನು ಮದುವೆ ಹೊಂಟಿ ಏನೇನು ಮತ್ತೆ ನಮ್ಮ ಶೇಖರಪ್ಪ ಮಾಮ ನನಗೆ ಹೇಳರಂಗ ಮದುವೆ ಮಾಡಕ್ ಕುಂತ ನಾನು ನಿನಗ.
ಲೇ ಕೋಡೆ ನಂದಿರ್ಲ ಲೇ, ನೀನೇನು ಗಂಜಿ ಬಟ್ಟೆ ಹಾಕಿ ನೀನ್ ಯಾರು ಮದುವೆ ಹೊಂಟಿ? ಅಲ್ಲಿ ಯಾರು ನಮ್ಮ ಈ ಕಿರಣ ಮದುವೆ ಹೊಂಟಿ ಏನು ಮತ್ತೆ ಅಲ್ಲೇನ?
ಮುಚ್ಚಿಡೋದೇನೈತಮ್ಮ, ಇವತ್ತು ನಮ್ಮ ಸುಂದ್ರಿ ಬಾ ಅಂತ ಕರೆದಾಳ, ಆ ದೇವಸ್ಥಾನದಾಗ ಮದುವೆ ಆಗೋಣ ಅಂತ ಕರೆದ, ಅದಕ್ಕ ಬಂದಿ ನೋಡು.
ಅಯ್ಯೋ ಮಬ್ಬ, ನನಗದೇ ವಿಷಯ ಲೇ ಕೋಡಿ. ಇವತ್ತು ದಗದ ಬಗ್ಸಿ ಬಿಟ್ಟು ನಮ್ಮ ಮಳಿ ಬಸಪ್ಪ ಗುಡಿ ಮುಂದೆ ಬಂದ್ಬಿಡು, ಮದ್ವೆ ವಿಷಯ ಮಾತಾಡಿಬಿಡ ಮಂದಾಳ.
ಹಂಗಂದಾಳ? ಆಗ್ಲಾಗ್ಲಿ, ಯಾರು ಸೆಲೆಕ್ಷನ್ ಆಗ್ತಾರ ಅಂತ ನೋಡಮ್ಮ. ಈ ಸಂಸಾರ ಎಂಬ ಕ್ರಿಕೆಟ್ ಗ್ರೌಂಡ್ ಇದ್ದಂಗಲೇ ಸಿಕ್ಸ್ ಯಾರು ಹೊಡಿತಾರ, ಫೋರ್ ಯಾರು ಹೊಡಿತಾರ ನೋಡಮ್ಮ. ಲಾಸ್ಟ್ ಈ ಪಶ್ಚಿಮ ದಿಕ್ಕಿಗೆ ಯಾರ ಕೈಲಿ ಲಾಭ ಲಾಭ ಅಂತ ಯಾರು ಹೊಯ್ಕೊಂಡು ಹೋಗ್ತಾರ ಅಂತ ನೋಡಮ್ಮ. ಯಾಕೆ ನಾಳೆ ಮತ್ತೆ ಏನು?
ಮದುವೆಯ ವಯಸ್ಸು ಎಲ್ಲೆಲ್ಲಿ ಸೊಗಸು, ಕಣ್ತುಂಬ ನೂರಾರು ಕನಸು, ಆಡುತ್ತ ವಯಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ನೂರಾಯಿತು. ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ಆಡುತ್ತ ವಯಸ್ಸು ನನ್ನನ್ನು ಕುಣಿಸು, ಎದೆಯಾಸೆ ನೂರಾಯಿತು. ಲಲ್ಲಲ್ಲಾರ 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 ಲಲ್ಲ ಲಲ್ಲಲ್ಲಾರ ಲಲ್ಲಲ್ಲಾರ ಲಲ್ಲಲ್ಲಾರ.
ಅಲ್ಲ ಸುಂದ್ರಿ, ಇದೇನು ಒಂದ ಹೂನ್ಯಾರು ತಂದಿಯಲ್ಲ?
ಆ. ಇನ್ನೊಂದು ಮೂರು ಮಂದಿ ಕರಿ. ಅದಿರನೆ ಯಾರ ಪಾಂಡವರು ಕರಿ. ಐದು ಮಂದಿಗೆ ನಿಂದ್ರಿಸಿ ಹಾಕಿ ಬಿಡ್ತೀನಿ, ನಾವೊಬ್ಬ ಪಾಂಚಾಲಿ ಹಾಕಿನಿ.
ಲೇ, ನೀನು ತಟ್ಟಗನ ಬುದ್ಧಿ ಐತೇನೆ ಲೇ ವಾಟರ್ ಮ್ಯಾನ್?
ಏ ದೋಸ್ತ, ವಾಟರ್ ಮ್ಯಾನ್ ನೈ, ಬಿಲ್ ಕಲೆಕ್ಟರ್, ಬಿಲ್ ಕಲೆಕ್ಟರ್ ಬೋಲೋ.
ಆ.
ಮೋರಿ ನೋಡ್ಕೊ ಕನ್ನಡಿಯಾಗ, ಬಿಲ್ ಕಲೆಕ್ಟರ್ ಅಂತ. ನೀ ಯಾ ಬಿಲ್ ಕಲೆಕ್ಟ್ರು? ಸುಮ್ಮ ಟ್ಯಾಂಪ್ರವ್ರಿ 4 ದಿನ ಕೈಯಾಗ ಬುಕ್ಕು ಪೆನ್ನ ಕೊಟ್ಟಿದ್ರ ನಿನಗ ನಿನ್ನ ಕಿತ್ತಾಕ್ಯಾರ ಇವತ್ತ.
ಆ ನನ್ ತೆಗ್ದಾಕ್ಯಾರ?
ಬಡಿಯಿತೆ ಸಿಡಿಲು.
ಮುಗಿತ್ಯಾ ಮಗನ ನಿನ್ ದೌಲತ್ತು? ಅದು ನನ್ನ ಮುಂದಾರಿ ಎಷ್ಟು ಆಡಿ ಆಡ್ತಿದ್ದ ಮಗ. ಮತ್ತೆ ಯಾರು ಸೆಲೆಕ್ಷನ್ ಆಗ್ಬೇಕು, ನಾನಾ ಪಕ್ಕ ಸೆಲೆಕ್ಷನ್ ಆಗ್ಬೇಕು ಅಂತ ಗೊತ್ತಾಯ್ತು.
ಏಯಪ್ಪ ಜಿನಗಿ ಮೀನ.
ಇಲ್ಲ ಕೇಳಿಲ್ಲ, ನೀನು ಅಲ್ಲಪ್ಪ, ನಿನ್ನ ಮೇಲೆ ಕೇಸ್ ಐತಿ, ನಿನ್ನ ನೌಕರಿ ತಗೊಳ್ಳಲ್ಲ ಅಂತ. ಬ್ಯಾರದ ಬಂದಾನೀಗ ಬಿಲ್ ಕಲೆಕ್ಟರ್ ಬರ್ತಂತಡಿ ನೋಡಕಂತ.
ದೇಸಾಯ್ತು ಬಿಡು ಮತ್ತೆ ಆಗ.
ತಿನ್ನು ಮಗನ ಕಡುಬು, ನಂದು ಐತಂತ ನೀನು, ನಂದು ಐತಂತ ನಾನು. ಒಂಟೈದ್ನವ್ರು ಮೂರನೇದವನಿಗೆ ನೌಕರಿ ಒಯ್ಕಿ ಪಶ್ಚಿಮಿ ದಿಕ್ಕಿ ನಿಂತ್ಕೊಂಡ.
ಮುತ್ತು ಕೊಡ್ಲಿಲ್ಲ ಬಿಡ್ಲಿಲ್ಲ,
ಲೇ ಕೊಡಿ, ನಾನು ಯಾಕೆ ಹೋಯ್ಕೊಂತ ಹೋಗ್ಲೇ? ನಮ್ಮ ಬಸಯ್ಯ ಮಾಮ 2 ಎಕರೆ ಕೊಟ್ಟನ ಹೊಲ, 2 ಎಕರೆ ನಿಂದೇನೈತಿಲ್ಲ ಕೊಡಿ. ಯಾರ ಮನ್ಯಾಗಣ ಸಗಣಿ ಸಗಣಿ ಬೆಳಕ್ ಹೋಗಲ್ಲ.
ಲೇ ನಿಮ್ ಬಸೆ ಮಮ್ಮೇಲಿ ಕೊಡ್ತಾನೆ ಲೇ, ನಮ್ಮ ಮೀರಮ್ಮಮ್ಮ ಕೊಟ್ಟೆ 2 ಎಕರೆಗ ಹೊಸಳ್ಳಿಂದ ಬಂದು ನಂದು 2 ಎಕರೆ ಐತಿ, ನಂದು 2 ಎಕರೆ ಐತಿ ಅಂತ ಬಿಲ್ಡಪ್ ಕೊಡ್ತೇನೆ ನನ್ನ ಮಗ. ಆ 2 ಎಕರೆ ಹೊಲ್ದಾಗ ಏನು ಕಿತ್ತಿ ಬೆಳೆದಿಮ್ಮ ನಾನು ನೋಡಿ ಹೋಗಲೇ ಕೋಡೆ.
ಮಸ್ತು ಬೇರ್ವಲ್ ಹಾಕ್ಸೀನಿ, 2.5 ಇಂಚು ನೀರು ಬಿದ್ದೈತೆ. ತೋಟ ಹಾಕಿ ಹೂವ ತಂದು ನಮ್ಮ ಸುಂದ್ರಿ ಮುಡ್ಸಿಲ್ಲ ಅಂದ್ರ ನನ್ನ ಹೆಸರು ಚಂದ್ರ, ಚಂದ್ರನ ಕರಿಬೇಡಲೇ.
ಮತ್ತೆ ನಾನೇನು ಕಡಿಮೆನ? 4 ರೊಕ್ಕ ಮಾಡಿನೇ, ಊರ್ ತುಂಬ ಸಾಲ ಕೊಟ್ಟು ಬಿಟ್ಟಿನಿ. ಅದ ಬಂದು ಬಡ್ಡ್ಯಾಗ ನಮ್ಮ ಸುಂದ್ರಿಗೆ ಹೊಸ ತಾರ ತಾರ ಕಾರ್ ತಂದ ಇದೇ ನಮ್ಮ ಮಳೆ ಬಸ ಗುಡಿ ಮುಂದೆ ಪೂಜೆ ಮಾಡಿಸಿ ಅಕ್ಷಕ್ ನೀ ಮನೆ ಮುಂದೆ ಹಿಂಗೆ ಹಾಕ್ಯಂಬರ್ಲಕ್ಕಂದ್ರೆ ನೋಡಲ್ಲ ಮಗನ ಅವಾಗ ನೀನು
ಇದು ನಮ್ಮ ದೇಶ, ಇದು ನಮ್ಮ ಜನ, ಇಂಥ ಜನ ಎಲ್ಲಿ ಸಿಗ್ತಾರೆ? ಹೊಡ್ರಿ ಚಪ್ಪಾಳೆ.
ಬುದ್ಲಿನೇ ಸಿಗ್ತಾರ.
ನೂರ ಕನಸ್ ಕಾಣ್ರಿ, ಕುಂತ ಮನ್ಯಾಗ ಹೋಗಿ ಮಕ್ಕೋರಿ.
ಎದಕ್ಕ ಇನ್ನೊಂದು 2 ತಾಸು ಐದು ಮಾಡಿ ಹೋಗ್ಬಿಡ್ತು.
ಇದ ಲಾಸ್ಟ್ ನಿಂದು.
ನಮ್ದು ಲಾಸ್ಟ್ ಮತ್ತೆ.
ಹಾ ಹೋಗ್ರಲೇ, ನಿಮ್ಮಿಬ್ರಿಗೂ ನೌಕರಿ ಇಲ್ಲ, ಯಾರನ್ನ ಮದುವೆ ಆಗ್ಲಿ ಅಂತ ಒಂದ ಸಮನೆ ನಾ ಚಿಂತೆ ಮಾಡಾಕತ್ತೀನಿ. ನೀವ್ ಹಿಂಗ ಜಗಳ ಮಾಡ್ರಿ ನೋಡು, ಈ ಹೂವಿನ ಹಾರ ನಡು ಮಂದ್ಯಾಗ ಹೋಗಿತೀನಿ, ಯಾರು ಕೊಳ್ಳಾಕ್ ಬರ್ತಾ ಅವ್ರನ್ನ ನಾ ಗಂಡ ಅಂತೀನಿ ನೋಡು.
ಆ ಒಂದು ಲಾಟ್ರಿ ಹೊಡಿತೆ ಅಂತ ತಿಳ್ಕೊಂಬಿಡು, ಮತ್ತೇನೈತೆ.
ಅವ್ರಿಗೆ ಯಾಕೆ ಲಾಟ್ರಿ ಹೊಡಿತೈತಿ ಲೇ ಕೋಡಿ? ನಮ್ಮೂರವ್ರಿಗೆ ಹುಡ್ರಿಗೆ ಹುಡ್ರಿಗೆ ರಸಿಕರಿಗೆ ಹೊಡಿತೈತಿ ಲಾಟ್ರಿ.
ಹೋಗ್ರಲೇ ಹೋಗ್ರಿ, ನಾ ಯಾರನ್ನ ಮದುವೆ ಆಗ್ಲಿ ಅಂತೇಳಿ ನಂದು ನನಗ್ ಗೊತ್ತೈತಿ, ಅವನವ್ನು ಇವ್ರದ್ದು ಇವ್ರಿಗೆ ಗೊತ್ತೈತಿ.
ಮುತ್ತು ಕೊಡ್ಲಿಲ್ಲ ಬಿಡ್ಲಿಲ್ಲ.
ಆ ಕೆಲಸ ಆಗ್ಲಿಲ್ಲ ಬಿಡ್ಲಿಲ್ಲ.
ಹೇಳಿ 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 ಹೇಳಿ. ಅಷ್ಟ್ ಯಾಕೆ ಚಿಂತೆ ಮಾಡಿ ಸುಂದ್ರಿ? ಅವನ್ಕಿಂತ ನಾನಾ ಬೆಟ್ರು. ಸುಮ್ಮನೆ ಅನ್ಕೊಳ್ಳಾಗ ಹಾಕಿ ಸ್ವಯಂವರ ಮುಗಿಸ್ಬಿಡು.
ಏ ಹೇ ನಾನಂತ್ರಿಕಿನ್ ಬಿಟ್ಟಿರೋದು ನೋಡಪ್ಪ, ನಾನ್ ನಂಬರ್ 1 ಜಗತ್ನ್ಯಾಗ ಎಲ್ಲೋದ್ರು ಬದುಕೋ ವಿದ್ಯೆ ನನಗೆ ಗೊತ್ತೈತೆ. ಸುಂದ್ರಿ, ಆ ಹುಚ್ಚನ ಮಾತು ಏನ್ ಕೇಳ್ತೆ? ನನ್ ಕೊಳ್ಳ ಹೂನ್ಯಾರ ಹಾಕ, ನಿನ್ನ ಬಂಗಾರ ಬಂಗಾರದಂಗ ನೋಡ್ಕೊಳ್ತೀನಿ ಬಂಗಾರದಾಗ.
ನೋಡ್ ಸುಂದ್ರಿ, ವಿಚಾರ ಮಾಡು. ಏನ್ ಅವನ್ ಕೊಳ್ಳಾಗೋ ಏನ್ ನನ್ ಕೊಳ್ಳಾಗೋ ಡಿಸೈಡ್ ಮಾಡ.
ಪೂಚ್ ಮಾಮ.
ಓನಲ್ಲ ನೀನಲ್ಲ,
ಆ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ, ಗೆಳತನ ಮಾಡಿದ್ದು ಏನಿಲ್ಲ, ಏನೇನಿಲ್ಲ. ಏಯ್, ನಿಮ್ಮಿಬ್ಬರದು ಬ್ಯಾಡ್ ನನಗ, ನನಗ ಬ್ಯಾರದ ಒಂದು ಬೇಕು.
ನಮ್ಮಿಬ್ಬರದ್ದು ಬೇಡ ಅಂದ್ರ ಆ ಮಲೈ ತಾತನ್ ಬೇಕೇನ್ ನೋಡು ಮತ್ತೆ.
ಅದಾನೊಬ್ಬವ ಬರ್ತಾನ ನೋಡೀಗ.
ಯಾರ? ಬಾರಪ್ಪ ಶೂರ ಧೀರ.
ಹಾ, ಎಲ್ಲದಿ? ಬಂದ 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 ಬಂದ.
ಬಂದ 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 ರಣಧೀರ, ಬಂದ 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 ರಣಧೀರ, ಬಂದ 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 ರಣಧೀರ.
ಹಾ, ನೋಡಲ್ಲಿ
ಆ.
ಬಂದ ಬೌದ್ಧರ್ ಗಂಡು ಬೆಂಕಿ ಚೆಂಡು. ಚಳಿಗೆ ಬೆಂಗಳೂರು ಬೆಂಗಳೂರು ಸಾವ್ಕಾರ ಮಾಲೀಕ ಮುಜೆ ಅಂದರ ಬೋಲಾಯ ದರ್ವಾಜ ಆ?
ದರ್ವಾಜ ಕುಲಾಯ ಕುಲಾಯ.
ಇದು ಆಕ್ಚುಲಿ ಇದು ಚೆನ್ನಾಗಿರೋದು ದರ್ವಾಜ ಕುಲಾಯ.
ಲಗಾಯ.
ವಾವ್, ಇಲ್ಲ ಐತ್ ನೋಡು, ಇದ ನನ್ನ ಮದುವೆಯಾಗ ಗಂಡು.
ಆ ಬಾ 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 ಭಾರಿ ಇದೆ ಮುಡು ಗಣ ಮಗ.
ಹೆಂಗೈತೆ ತೊಲಿ ತುಂಡು.
ಗದ್ಯಾವ ಕೊಡು ಕೊಡು ಬಾಗ್ಯಾವ ನೋಡಗ.
ಕಿರ್ಬಳ್ನಾಗ ಚಿಮ್ಮ ಹೋಗೈತನ ಸುಮ್ಮನಿಂದ್ರ ಅಟ.
ಕಿರುಬಳ್ಳಾಗ ನಮ್ಮನ್ನ ಒಗ್ಯೋದಾಗಲ್ಲ ಬಿಡು.
ಹಾ.
ಒಂದ್ 8 ಕೆಜಿ ನಮ್ಮ ಗಂಜಿ ಬಟ್ಟೆ ಇದಾವ ಕಿರುಬಳ್ಳಾಗ ಏನು ಹೋಗ್ತಾನ.
ಆಗ ಅವನತ್ರ ಏನಾಯ್ತು ಅಂತ ಕೇಳ್ತೇನು? ಬಂಗಾರದಂತ ಮನಸ್ಸೈತಿ. ಈ ಲೈಟಲ್ಲಿ ಇದು ಇದು ಇದಕ್ಕೆ ಇದು ನನಗೆ ಇಷ್ಟ ಆಗೈತಿ, ಇದು ಬೇಕು ನನಗೆ ಆಕ್ಚುಲಿ.
ಅಂದ್ರ ನಮ್ದೇನು ಅಳಿಸೈತಿ ಏನ್ ಕೆಟ್ಟೈತಿ?
ಜುಟ್ಟು.
ನಿಂದ ನಿನಗ ನಡೆ, ನಿಮ್ಮ ತಿಪ್ಪಲ್ ನನಗೆ ಯಾಕೆ ಬೇಕು?
ಹಾ.
ನಂದು ನನಗ ಸಿಕ್ಕೈತಿ ಸಾಕು. ಕಮಾನ್ my dear ಮಮ್ಮ. ನಡೆ ಹೋಗೋಣ.
ಬಾ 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 ಬಾ.
ವೈಗಂದ್ ಮ್ಯಾಕ್ ಮಾರಕ್ ಬಾರ.
ಏಕೆ ಅಂತ ಮ್ಯಾಗ ಮರ ಬಾರ.
ಓತು ಅಪ್ಪ ಓತು, ನಡಕ್ ಬಂದು ತುರ್ಸಿಬಿಟ್ಟಲ್ಲ ನೀನೊಬ್ಬ ಗ್ಯಾಂಡಿ ನಮ್.
ನಡೆ ಹೋಗೋಣ ಬಾ.
ಮತ್ತೆ ನಾನು ತುರ್ಸಕ ಬಂದೀನಿ ಮತ್ತೆ.
ರೊಕ್ಕ ಕೊಡೋರ್ ನಾವು, ಮದುವೆ ಆಗತ್ ನೀನು. ಚಲೋ ಐತ್ ನೋಡ್ರಿ, ಚಲೋ ಐತಿ.
ಚಾನ್ಸ್.
ಹುಚ್ಚರ ಮಧ್ಯದಲ್ಲಿ ಉಂಡನೆ ಜಾಣ.
ಚಲೋ ಹೇಳಿದ್ ಬಿಡು.
ಅದೇನ ಅಂತಾರಲ್ಲ, ಯಾರ್ದ ಮದುವೆಯಾಗ ಉಂಡವ್ನ ಜಾನ್ ಅಂತ. ಇಬ್ಬರು ಜಗಳ ಮೂರನೇದವಂಗ್ ಲಾಭ. ಟಾಟಾ ಬಾಯ್ ನಡೆ.
ಹೌದು ಕೌಸ್ಗ.
ಹೊಂಟ್ರ?
ಹೋದ್ ನೋಡಪ್ಪ ಇದ.
ಹೋಯ್ತು ಅದು ಹೆಂಗೆ ತಲೆ ಗೋಡೆ ಅದೇನ ಹೋಗೋದ್ ಬಸ್ ರೆಡಿ ಆಗೈತಿ, ಅದಕ್ಕೆ ಹೊಂಟದ್ದಂಗೆ ಐತಿಲೇ ಅದಾಗ.
ಓಲ್ ಓಲ್, ಮತ್ತೆ ನೆಕ್ಸ್ಟ್ ನಾಳೆ ಲಾಡ್ದು ಬರ್ತಾಳಲ್ಲ, ಅವಾಗ ನೋಡಮ್ಮ.
ಅವಾಗ ಏನಿದ್ರ ಗಿಚ್ಚು ಗಿಲಿಗಿಲಿ ಮಾಡಿ ನಡೆ ಕಳ್ಸ ಬಿಡಮಲ್ಲ ಅವಳತ್ತ.
ಗಿಚ್ಚಿಗಿಲ್ಲ ಕೊಡು ಬಿಡಮ್ಮ, ನಡಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?